ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇನ್ನೇನು ಎಲ್ಲ ಫೈನಲ್ ಕಟ್ ಆಫ್ ಲಿಸ್ಟು ಬಂದು ಮತ್ತು ಎಲ್ಲ ಅಭ್ಯರ್ಥಿಗಳು ಅವರವರು ಸಿಕ್ಕಿರುವಂಥ ಡಿಪೋ ಡಿವಿಷನ್ಗಳನ್ನ ತಗೊಂಡು ರಿಪೋರ್ಟ್ ಮಾಡ್ಕೋತಾ ಇದ್ದಾರೆ. ಅದ್ರ ಜೊತೆಗೆ ಸುಮಾರು ಜನ ಅಭ್ಯರ್ಥಿಗಳಿಗೆ ಡಾಕ್ಯುಮೆಂಟ್ಸ್ಗಳ ಬಗ್ಗೆ ಕನ್ಫ್ಯೂಷನ್ ಇತ್ತು. ಸರ್, ಯಾವ್ಯಾವ ಡಾಕ್ಯುಮೆಂಟ್ಸು ಮಾಡ್ಕೋಬೇಕು ಮತ್ತು ಮೆಡಿಕಲ್ಗಳು ಯಾವ್ಯಾವ ಥರ ಮಾಡಿಸ್ಕೊಂಡು ಹೋಗಬೇಕು, ಅದ್ರ ಜೊತೆಗೆ ಕೋರ್ಟ್ ಅಫಿಡವಿಟ್ ಯಾವ ಥರ ಮಾಡಿಸ್ಕೋಬೇಕು, ದಯವಿಟ್ಟು ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಸುಮಾರು ಜನ ಕೇಳ್ತಾ ಇದ್ರು. ಬಟ್ ನನಗೆ ಅದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ಇಲ್ಲದೇ ಇರೋದ್ರಿಂದ ಅದ್ರ ಬಗ್ಗೆ ನಾನು ಮಾಹಿತಿ ಕೊಡೋಕ್ಕಾಗಲಿಲ್ಲ. ಯಾಕಂತಂದರೆ ಈಗ ನಾನು ಯಾವುದೋ ಒಂದು ಮಾಹಿತಿ ಕೊಟ್ಟು ಅದು ತಪ್ಪಾಯಿತು ಅಂತಂದರೆ ಎಲ್ಲ ಅಭ್ಯರ್ಥಿಗಳು ಅದು ತಪ್ಪು ಮಾಡೋದು ಬೇಡ ಅಂತ ನಾನು ಮಾಹಿತಿ ಕೊಡಲಿಲ್ಲ. ಅದ್ರ ಬಗ್ಗೆ ನನಗೂ ಕೂಡ ಮಾಹಿತಿಗಳು ಇರಲಿಲ್ಲ. ನಾನು ಮಾಹಿತಿ ಕಲೆ ಹಾಕೋಕ್ಕೂ ಪ್ರಯತ್ನ ಮಾಡಿದೆ. ಬಟ್ ಅಭ್ಯರ್ಥಿಗಳು ಮತ್ತು ಏನು ಆಫೀಸರ್ಸ್ಗಳಿದ್ದಾರೆ ಅವರು ಕೂಡ ಕ್ಲಿಯರಾಗಿ ಮಾಹಿತಿಗಳನ್ನ ಕೊಡಲಿಲ್ಲ ನಮಗೆ.
ಏಳು ವರ್ಷ ಆಯ್ತು ಅದು ನೀಟಾಗಿ.
ಸೊ ಹಾಗಾಗಿ ನಾನು ಸುಮ್ಮನೆ ಆದೆ. ಫೋನ್ ಮಾಡಿರುವಂಥ ಅಭ್ಯರ್ಥಿಗಳಿಗೂ ಕೂಡ ನಾನು ತಿಳಿಸಿದೆ, ಇಲ್ಲ ನೀವು ಡೈರೆಕ್ಟಾಗಿ ಡಿವಿಷನ್ಗೆ ಅಥವಾ ಡಿಪೋಗಳಿಗೆ ಅಲ್ಲಿ ಹೋಗಿ ಭೇಟಿಯಾಗಿ ಅಲ್ಲಿರುವಂಥ ಅಧಿಕಾರಿಗಳನ್ನೇ ನೀವು ಭೇಟಿಯಾಗಿ ಕೇಳಿ ಯಾವ್ಯಾವ ಡಾಕ್ಯುಮೆಂಟ್ಸು, ಯಾವ ಥರ ಮೆಡಿಕಲ್ಲು, ಯಾವ ಥರ ಒಂದು ಅಫಿಡೇವಿಟು ಮಾಡಿಸ್ಕೊಂಡ್ ಬರಬೇಕು ಅಂತ ಅಂತ ನಾನು ಅಭ್ಯರ್ಥಿಗಳಿಗೆ ಹೇಳಿದೆ. ಬಟ್ ನನ್ನ ಕಡೆಯಿಂದ ತಪ್ಪಾಗಬಾರ್ದು ಅನ್ನೋದಕ್ಕೋಸ್ಕರ ನಾನು ಮಾಹಿತಿಗಳನ್ನ ಕೊಡಲಿಲ್ಲ. ಈಗ K S R T C ಇಲಾಖೆನವರು ಕೂಡ ಆನ್ಲೈನಲ್ಲಿ ಒಂದು ಪಿ ಡಿ ಎಫ್ ಅನ್ನು ಬಿಟ್ಟಿದ್ದಾರೆ, ಯಾವ್ಯಾವ ದಾಖಲಾತಿಗಳು ಬೇಕು ಅನ್ನೋದನ್ನು, ಮತ್ತು ಮೆಡಿಕಲ್ ಯಾವ ಥರ ಮಾಡಿಸ್ಕೊಂಡ್ ಬರಬೇಕು ಅನ್ನೋದು, ಮತ್ತು ಅಫಿಡೇವಿಟ್ ಯಾವ ಥರ ಮಾಡಿಸ್ಕೊಂಡ್ ಬರಬೇಕು ಅನ್ನೋದನ್ನು ಕೆ ಎಸ್ ಆರ್ ಟಿ ಸಿನವರೇ ಒಂದು ಪಿ ಡಿ ಎಫ್ ಬಿಟ್ಟಿದ್ದಾರೆ. ಬಟ್ ಏನಾಗಿದೆ ಅಂತಂದರೆ ಕೆಲವೊಂದು ಡಿವಿಷನ್ಗಳಲ್ಲಿ ಅವರು ಇಲ್ಲ ಇದು ಆಗಲ್ಲ, ನಾವು ಹೇಳಿರೋ ಥರ ಮಾಡ್ಕೊಂಡ್ ಬನ್ನಿ ಅಂತ ಹೇಳ್ತಿದಾರಂತೆ. K S R T C ಡಿವಿಷನ್ಗಳಲ್ಲೇ ಒಂದೊಂದು ಡಿವಿಷನಲ್ಲಿ ಒಂದೊಂದು ಥರ ಒಂದು ರೂಲ್ಸನ್ನು ಫಾಲೋ ಮಾಡ್ತಿದ್ದಾರೆ. ಹಾಗಾಗಿ ಅಭ್ಯರ್ಥಿಗಳು ಈಗ ನಾನು ಯಾವ ಒಂದು ಡಿವಿಷನ್ ಬಗ್ಗೆ ಮಾಹಿತಿ ಇಟ್ಕೊಂಡು ಹೇಳಿದ್ರೆ ಅದು ಇನ್ನೊಂದು ಡಿವಿಷನ್ಗೆ ಆ ಡಾಕ್ಯುಮೆಂಟ್ಸ್ಗಳು ಅವರು ರೆಡಿ ಮಾಡ್ಕೊಂಡು ಹೋದಾಗ ಅದು ತಪ್ಪಾಗಬಾರ್ದು, ಮತ್ತೆ ಇನ್ನೊಂದು ಸತಿ ಮಾಡ್ಕೊಂಡು ಬನ್ನಿರಿ ಅಂತ ಅವ್ರಿಗೆ ಗೊಂದಲಕ್ಕೆ ಈಡು ಮಾಡಬಾರ್ದು ಅಧಿಕಾರಿಗಳು ಅಂತ ನಾನು ವಿಡಿಯೋಗಳನ್ನ ಮಾಡೋಕ್ಕೆ ಹೋಗಲಿಲ್ಲ. ಸೊ ಇವತ್ತು ನಮ್ಮ ಜೊತೆ ಒಬ್ಬರು ಅಭ್ಯರ್ಥಿನೂ ಕೂಡ ಇದ್ದಾರೆ. ಅವರು ಬೆಂಗಳೂರು ಸೆಂಟ್ರಲ್ ಡಿವಿಷನ್ ತೊಗೊಂಡಿದ್ರು. ಇವತ್ತು ಅವ್ರು ಹೋಗಿ ಜಾಯ್ನಿಂಗ್ ಆಗಿದ್ದಾರೆ. ಸೊ ಅವರು ಡಾಕ್ಯುಮೆಂಟ್ಸ್ಗಳನ್ನ ಯಾವ ಥರ ರೆಡಿ ಮಾಡಿಕೊಂಡ್ರು ಮತ್ತು ಜಾಯ್ನಿಂಗ್ ಹೋದಾಗ ಅವ್ರಿಗೆ ಏನೇನು ಏನೇನು ಮಾಹಿತಿಗಳನ್ನು ಕೊಟ್ಟಿದ್ದಾರೆ, ಮುಂದಿನ ಪ್ರೊಸೀಜರ್ ಯಾವ ಥರ ಇರುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ಇವಾಗ ಅವ್ರ ಕಡೆಯಿಂದನೇ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ,
ತಮ್ಮ ಹೆಸರು ಸರ್?
ಶರಣಬಸವ ಅಂತ ಹೇಳಿ.
ಶರಣಬಸವ ಅಂತ. ಸೊ ಇವತ್ತು ಹೋಗಿ ಜಾಯ್ನಿಂಗ್ ಆದ್ರ ಸರ್ ನೀವು?
ಹೌದು,
ಯಾವ ಡಿಪೋ ತಗೊಂಡ್ರಿ, ಯಾವ ಡಿವಿಷನ್ ತಗೊಂಡಿದ್ರಿ?
ನಮ್ಮದು ಬೆಂಗಳೂರು ಸೆಂಟ್ರಲ್ ಡಿವಿಷನಲ್ಲಿ ಡಿಪೋ ನಂಬರ್ ಆರು.
ಹಾಂ, ಡಿಪೋ ನಂಬರ್ ಆರು.
ಹೌದು.
ಓಕೆ. ಹ್ಞೂ ಸೊ ಇವತ್ತು ಹೋದಾಗ ಏನೇನು ಆಯಿತು ಮತ್ತು ನೀವು ಯಾವ್ಯಾವ ದಾಖಲಾತಿಗಳನ್ನ ರೆಡಿ ಮಾಡ್ಕೊಂಡು ಹೋಗಿದ್ರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಹ್ಞೂ ನಾವು ನೋಡಿ, ಈಗ ಅವ್ರೇನು ಆನ್ಲೈನಲ್ಲಿ ಬಿಟ್ಟಿರ್ತಕ್ಕಂಥ ಪಿ ಡಿ ಎಫ್ ಏನಿದೆ ಅಲ್ಲ, ಆ ಪಿ ಡಿ ಎಫ್ ಅಲ್ಲಿ ಏನೇನು ಬೇಕು, ಅದರಲ್ಲಿ ಏನೇನು ಕೊಟ್ಟಿದ್ರು ಅವರು, ಅದೆಲ್ಲ ಅವ್ರು ಏನು ಹೇಳಿರ್ತಕ್ಕಂಥನೇ ನಾವೆಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ವಿ.
ಹೌದು. ಹ್ಞೂ ಅಂದರೆ ಸೇಮ್ ಅವ್ರು ಏನು ದಾಖಲಾತಿ ಯಾವ ಯಾವ್ಯಾವ ದಾಖಲಾತಿಗಳು ತರಬೇಕು ಆ ಎಲ್ಲ.
ಹೌದೌದು ಅಂತ ಅದು ಬಿಟ್ಟಿದ್ರು ಆನ್ಲೈನಲ್ಲಿ.
ಓಕೆ.
ಅದು ಮೊದಲೇ ಎಲ್ರಿಗೂ ಗೊತ್ತಿರುತ್ತೆ ಅನ್ಸುತ್ತೆ, ಅದು ಬಂದಿದೆ.
ಹಾಂ. ಓಕೆ.
ಅದರಲ್ಲಿ ಏನು ಕೊಟ್ಟಿದ್ರು ಅದರಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ದಾಖಲಾತಿನ ನಾವು ತಗೊಂಡೋಗಿದ್ವಿ.
ಓಕೆ.
ಅದ್ರ ಜೊತೆ
ಅಲ್ಲಿ ತಗೊಂಡು ಹೋದ ನಂತರ ಈಗ ಅವರು ಬಟ್ ಅಲ್ಲಿ ಹೋದ್ಮೇಲೆ ಒಂದೊಂದು ಈಗ ಏನಾಗಿದೆ ಅಂದರೆ ಯಾವ ಒಂದೊಂದು ಡಿವಿಷನಲ್ಲಿ ಒಂದೊಂದು ಥರ ಕೇಳ್ತಾ ಇದ್ದಾರೆ.
ಓಕೆ,
ಅಂದರೆ ಅವರು ಈಗ ಆನ್ಲೈನಲ್ಲಿ ಏನು ಬಿಟ್ಟಿದ್ರಲ್ವಾ,
ಹೌದು, ಮೆಡಿಕಲ್ಲು ಮತ್ತು ಕೋರ್ಟ್ ಅಫಿಡೇವಿಟು.
ಅದೆಲ್ಲ ಲೀಸ್ಟ್ ಇತ್ತಲ್ವಾ, ಆ ಲೀಸ್ಟು ನಾವೆಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ದೀವಿ ನಿಜ.
ಹೌದು ಹೌದು,
ಬಟ್ ಒಂದೊಂದು ಡಿವಿಷನಲ್ಲಿ ಒಂದೊಂದು ಥರ ಕೇಳ್ತಾ ಇದ್ದಾರೆ.
ಓಕೆ,
ಅಂದರೆ ಕೆಲವೊಂದು ಅದರಲ್ಲಿ ಇರ್ತಕ್ಕಂಥವು ಬೇಡ ಅಂತ ಇದ್ದಾರೆ.
ಹಾಂ
ಈಗ ನಮ್ಮಲ್ಲೂ ಸಹ ಏನಾಯಿತು, ಇವಾಗ ನಮ್ಗೆ ಆನ್ಲೈನ್ ಬಿಟ್ಟಿರೋದು ಏನಿದೆಯಲ್ಲ ಅದರಲ್ಲಿ ಬಿಟ್ಟಿರ್ತಕ್ಕಂಥ ಸುಮಾರು ನಮಗೆ ಅದು ಅವಶ್ಯಕತೆ ಬೀಳಿಲ್ಲ.
ಹ್ಞೂ
ಬಟ್ ಈಗ ಬೀಳದೇ ಇರ್ಬೋದು, ಮುಂದೆ ಬೀಳುತ್ತೆ ಅನ್ನೋ ಗೊತ್ತಿಲ್ಲ ಡಿಪೋ ಇದರಲ್ಲಿ.
ಹಾಂ ಹಾಂ
ಬಟ್ ಸದ್ಯಕ್ಕಂತೂ ಅವರು ನೋಡಿ ಇಲ್ಲಿ ಇದೆಯಲ್ಲ, ಈಗ ನಮಗೆ ಡಿವಿಷನಲ್ಲಿ ಕೊಡ ಕೊಟ್ಟ ಹೋದ ತಕ್ಷಣ ಅವರು ನಮಗೆ ತೋರಿಸಿದ್ದು ಮಾತ್ರ ಇದನ್ನ ಫಸ್ಟ್ ಹೋದ ತಕ್ಷಣ ಇದನ್ನೊಂದು ಫಾರ್ಮೆಟ್ನ ಕೊಟ್ಟು ಇದರಲ್ಲಿ ಇರ್ತಕ್ಕಂಥ ಏನಿದೆಯಲ್ಲ ಇಷ್ಟು ಮಾತ್ರ ನಮಗೆ ಮೂಲ, ಅಂದರೆ ಮೂಲ ದಾಖಲಾತಿ, ಒರಿಜಿನಲ್ ಡಾಕ್ಯುಮೆಂಟ್ಸ್.
ಹ್ಞೂ ಹ್ಞೂ ಹಾಂ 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 ಒರಿಜಿನಲ್ ಇಷ್ಟು ಇದರಲ್ಲಿ ಈ ಲಿಸ್ಟಲ್ಲಿ ಏನಿದೆ ಇಷ್ಟು ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡು ಹೋಗ್ಬೇಕಾಗಿದೆ.
ಹೌದು, ಹಾಂ ಹೌದು, ಆಧಾರ್ ಮತ್ತು ಪ್ಯಾನ್ ಇವೆರಡು ಮಾತ್ರ ಜೆರಾಕ್ಸ್ ಕೊಟ್ಟರೆ ಸಾಕು.
ಹ್ಞೂ ಓಕೆ
ಉಳಿದಿರೋದೇನಿದೆ ಎಲ್ಲ ಒರಿಜಿನಲ್ ಏನು ಇದೆಲ್ಲನ ಅವರು ಒರಿಜಿನಲ್ ಇಟ್ಕೋತಾರೆ ಅವರೇ.
ಓಕೆ, ಯೋಜನಾ ನಿರಾಶ್ರಿತರು ಮತ್ತು ಗ್ರಾಮೀಣ ಅಭ್ಯರ್ಥಿ ಹಾಕಿಲ್ಲ ಅಂದರೆ ಅದು ಇಲ್ಲ ಅಂತ ಹಾಕಬೇಕು.
ಹೌದು, ಹಾಕಿಲ್ಲ ಅಂದರೆ ಇಲ್ಲ ಇಲ್ಲ ಅಂತ ಹಾಕಿ ಹಾಕಿದ್ದೀನಿ.
ಹಾಂ ಹಾಕಿದ್ದೀರಿ. ಓಕೆ, ಹಾಂ,
ಇಲ್ಲಿ ಇದ್ದರೆ ಮಾತ್ರ ಲಗತ್ತಿಸಿದೆ ಅಂತ ಸೈನ್ ಮಾಡಿಬಿಟ್ಟು.
ಎಲ್ಲ ಒರಿಜಿನಲ್ ತೊಗೊಂಡ್ಬಿಡ್ತಾರೆ ಅವರು.
ಹೌದು, ಈಗ ಕಳ್ತ ಇಲ್ಲೇನು ಕಾಣಿಸ್ತಾ ಇದೆಯಲ್ಲ ಈ ಪ್ಯಾನ್ ಕಾರ್ಡು ಮತ್ತು ಆಧಾರ್ ಕಾರ್ಡು ಒಂದು ಬಿಟ್ಟರೆ ಜೆರಾಕ್ಸು, ಅವೆರಡು ಜೆರಾಕ್ಸು ಅವೆರಡು ಬಿಟ್ಟರೆ ಉಳಿದಿರೋದಂತಕ್ಕ ಎಲ್ಲ S L C marks card, ಆಮೇಲೆ ಫೋಟೋ ಮತ್ತು ಅಫಿಡವಿಟು, ಜಾತಿ ಪ್ರಮಾಣ ಪತ್ರ, ವೈದ್ಯಕೀಯ ಪ್ರಮಾಣ ಪತ್ರ ಅವೆಲ್ಲನ ಫೋಟೋನು ಕನ್ನಡ ಮಾಧ್ಯಮ ಎಲ್ಲನ ಒರಿಜಿನಲ್ ಅವರೇ ತಗೋತಾರೆ.
ಹ್ಞೂ ಹಾಂ ಓಕೆ ಓಕೆ ಹಾಂ ಜಾತಿ ಹಾಂ ಹಾಂ ಓಕೆ.
ಆಮೇಲೆ ಈ
ಸ್ನೇಹಿತರೆ, ಇದನ್ನು ನೀವು ಪಾಸ್ ಮಾಡ್ಕೊಂಡು ನೋಡ್ಕೋಬೋದು ಬೇಕಾದರೆ ವಿಡಿಯೋದಲ್ಲಿ. ಇಷ್ಟೆಲ್ಲ ಬೇಕಾಗುತ್ತೆ. ನೀವು ಕನ್ನಡ ಮತ್ತು ಗ್ರಾಮೀಣದಲ್ಲಿ ಸೆಲೆಕ್ಟ್ ಆಗಿದ್ರೆ ಕನ್ನಡ ಗ್ರಾಮೀಣನೂ ಇರಬೇಕು ಒರಿಜಿನಲ್ಲು. ನೀವೇನಾದರೂ ಯೋಜನಾ ನಿರಾಶ್ರಿತರು ಕೊಟ್ಟರೆ ಯೋಜನಾ ನಿರಾಶ್ರಿತರು ಸರ್ಟಿಫಿಕೇಟು ಕೊಡಬೇಕಾಗುತ್ತೆ. ಬಟ್ ಇವು ಎರಡು ಅವ್ರ ಹತ್ರ, ಇವು ಎರಡು ಅವ್ರಿಗೆ ಆಗಿಲ್ಲದೆ ಇರೋದ್ರಿಂದ, ಇವ್ರು ಜನರಲಲ್ಲಿ ಸೆಲೆಕ್ಟ್ ಆಗಿರೋದ್ರಿಂದ, ಸೊ ಇವ್ರದ್ದು ಯೋಜನಾ ನಿರಾಶ್ರಿತರು ಇಲ್ಲ ಅನ್ನೋದ್ರಿಂದ ಇಲ್ಲ ಅಂತಲೇ ಹಾಕಿದ್ದಾರೆ. ಇದನ್ನು ನೀವು ಪಾಸ್ ಮಾಡಿ ನೋಡ್ಕೋಬಹುದು. ಇಷ್ಟು ಒರಿಜಿನಲ್ ಬೇಕಾಗುತ್ತೆ. ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ ಬಿಟ್ಟು ಮಿಕ್ಕಿದೆಲ್ಲ ಒರಿಜಿನಲ್ ಬೇಕಾಗುತ್ತೆ. ಸರಿನಾ? ಸರಿ ಸರ್, ಇಷ್ಟೆಲ್ಲ ಆಯ್ತಲ್ಲ. ಈಗ ನೀವು ಮೆಡಿಕಲ್ಲು ಮತ್ತು ಇದ್ರ ಬಗ್ಗೆ ತಿಳಿಸಿ, ಯಾಕಂದ್ರೆ ಸುಮಾರು ಜನರಿಗೆ ಅದು ಕನ್ಫ್ಯೂಷನ್ ಇದೆ. ಏನಪ್ಪ ಅಂದರೆ ಈಗ ಮೆಡಿಕಲ್ಲು ಒಂದೊಂದು ಡಿವಿಷನಲ್ಲಿ ಇಲ್ಲ, ಈಗ ಇವ್ರೇನು ಕೆ ಎಸ್ ಆರ್ ಟಿ ಸಿನವರು ಬಿಟ್ಟಿದ್ದಾರೆ, ಆ ಫಾರ್ಮೆಟ್ ಪ್ರಕಾರ ಮಾಡ್ಕೊಂಡು ಹೋದ್ರೆ ಇಲ್ಲ ಅಂತಿದಾರಂತೆ.
ಇಲ್ಲ ಇಲ್ಲ ನಮ್ಮ ಡಿವಿಷನಲ್ಲಿ ನಮ್ಮ ಡಿವಿಷನಲ್ಲಿ ಏನಾಯಿತು ಅಂದರೆ, ಇವಾಗ ನೀವೇನು ಅವ್ರೇನು K S R T C ಅವ್ರು ಏನು ಫಾರ್ಮೆಟ್ ಬಿಟ್ಟಿದಾರಲ್ವಾ, ಆ ಫಾರ್ಮೆಟ್ ಬಿಟ್ಟರೆ ನೀವು ಬೇರೆ ಯಾವುದೇ ಫಾರ್ಮೆಟ್ ಅವ್ರು ಒಪ್ಪಲಿಲ್ಲ.
ನೀವು ಯಾವ ಥರ ಮಾಡ್ಕೊಂಡು ಹೋದ್ರಿ? ಹಾಂ, ಪಿ ಡಿ ಎಫ್ ಬಿಟ್ಟಿದ್ದಾರೆ ಆನ್ಲೈನ್. ಹಾಂ, ಓಕೆ,
ಒಪ್ಪಕ್ಕೆ ಅವ್ರು ಮೊದಲು ಅದನ್ನೇ ಕೇಳಿದ್ದು ಹೋದ ತಕ್ಷಣ, ನಾವು ಕೊಟ್ಟಿರ್ತಕ್ಕಂಥ ಫಾರ್ಮೆಟಲ್ಲೇ ನೀವು ತಂದಿದ್ದೀರಾ ಅಥವಾ ನೀವು ಬೇರೆ ತಂದಿದ್ದೀರಾ, ಒಂದು ಪೇಜಲ್ಲಿ ಎರಡು ಪೇಜಲ್ಲಿ ಆ ಥರ ತಂದಿದ್ದೀರಾ ಅಂತ ಕೇಳಿದ್ರು.
ಹಾಂ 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 ಹೌದು, ಹಾಂ
ಯಾರು ತಂದಿಲ್ಲ ಅವ್ರನ್ನ ಅವರು ರಿಜೆಕ್ಟ್ ಮಾಡಿದ್ರು, ಅಂದರೆ ಮಾಡಿಸ್ಕೊಂಬನ್ನಿ ಅಂತ ಹೇಳಿದ್ರು.
ಓಕೆ. ಬಟ್ ಒಂದೊಂದು ಡಿ ಬೇರೆ ಡಿವಿಷನಲ್ಲಿ ಏನು ಹೇಳ್ತಿದಾರೆ ಅಂದರೆ, ಇಲ್ಲ ಆ ಆ ಫಾರ್ಮೆಟ್ ಬೇಡ, ನಮ್ಮ ಹತ್ರ ಬೇರೆ ಫಾರ್ಮೆಟ್ ಇದೆ, ಈ ಫಾರ್ಮೆಟ್ ತೊಗೊಂಡೋಗಿ ಮಾಡಿಸ್ಕೊಂಬನ್ನಿ ಅಂತ ಹೇಳ್ತಿದಾರಂತೆ.
ಹಾಂ, ಬಟ್ ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಒಟ್ನಲ್ಲಿ ನಮ್ಮ ಡಿವಿಷನಲ್ಲಿ ಅಂತೂ ಇಷ್ಟು ಹೇಳಿದ್ದಾರೆ, ಅದೇ ಫಾರ್ಮೆಟ್ನ ನಾವು ಕೊಟ್ಟಿದ್ದೀವಿ.
ಓಕೆ, ಹಾಂ,
ಅವ್ರೇನು ಬಿಟ್ಟಿರ್ತಕ್ಕಂಥ ಆನ್ಲೈನ್ ಬಿಟ್ಟಿರ್ತಕ್ಕಂಥ ಫಾರ್ಮೆಟ್ನೇ ನಾವು ಅದರಲ್ಲೇ ಫಿಲ್ ಮಾಡಿಸ್ಕೊಂಡು ಹೋಗಿದ್ದು.
ಕೋರ್ಟ್ ಅಫಿಡೇವಿಟು ಅದೇ ಥರ ಮಾಡಿಸ್ಕೊಂಡು ಹೋಗಿದ್ರಾ?
ಹೌದು ಹೌದು, ಸೇಮ್ ಅದರಲ್ಲಿ ಏನಿದೆ ಅದೇ ಥರನೇ ಅದೇ ಅಪ್ಡೇಟ್ನ ನಾವು ಫಾ ಇದು ಮಾಡ್ಕೊಂಡು ಹೋಗಿದ್ವಿ.
ಓಕೆ, ಅಕ್ಸೆಪ್ಟ್ ಮಾಡಿದ್ದಾರೆ ಆ ಡಾಕ್ಯುಮೆಂಟ್ಸ್ಗಳೆಲ್ಲ?
ಹೌದು ಹೌದು, ಸದ್ಯಕ್ಕಂತೂ ಈಗ ಎಲ್ಲ ಡಾಕ್ಯುಮೆಂಟ್ ತಗೊಂಡಿದ್ದಾರೆ ಒರಿಜಿನಲ್.
ಹ್ಞೂ ಸೊ ಬೇರೆ ಡಿವಿಷನ್ಗಳಲ್ಲಿ ಏನಾದರೂ ಅದು ಒಪ್ತಾ ಇಲ್ಲ ಅಂದರೆ ಅಭ್ಯರ್ಥಿಗಳಿಗೆ ಹೇಳ್ತಾರದು, ಸೊ ನೀವು ಡಿವಿಷನ್ಗೆ ಹೋಗಿ ರಿಪೋರ್ಟ್ ಆಗಿ ಅವ್ರು ಏನಾದರೂ ಒಪ್ಪಲಿಲ್ಲ ಅಂದರೆ ಆ ಒಂದು ಮೆಡಿಕಲನ್ನು ಅಲ್ಲಿ ನೀವು ಆ ರೂಲ್ಸ್ ಏನಿರುತ್ತೆ ಆ ಡಿವಿಷನ್ದು ಅವ್ರು ಕೊಡುವಂಥ ಒಂದು ಫಾರ್ಮನ್ನು ತಗೊಂಡೋಗಿ ನೀವು ಮೆಡಿಕಲ್ ಮಾಡಿಸ್ಕೊಂಡ್ ಬರ್ಬೋದು ಅಂತ ಅನಿಸುತ್ತೆ ನನಗಲ್ವಾ?
ಓಕೆ ಓಕೆ, ಹೌದು, ಖಂಡಿತ.
ಹೌದು.
ಅಂದ್ರೆ ಅದು ಅಲ್ಲಿ ಅವ್ರ ಡಿವಿಷನ್ನ ಭೇಟಿ ಆದಾಗ ಅವರು ಖಂಡಿತ ಅವರು ಮಾಹಿತಿ ಕೊಟ್ಟೆ ಕೊಡ್ತಾರೆ.
ಹ್ಞೂ ಅಂದರೆ ಒಂದೊಂದು ಡಿವಿಷನ್ಗಳಲ್ಲಿ ಒಂದೊಂದು ರೂಲ್ಸ್ಗಳನ್ನ ಮಾಡ್ಕೊಂಡಿದ್ದಾರೆ, ಅದಂತೂ ಸ್ಪಷ್ಟವಾಯ್ತು ಇವಾಗ.
ಹೌದು, ಅಂದ್ರೆ ರೂಲ್ಸ್ ಅಂದ್ರೆ ಸೊ ಈ ಮೂಲ ದಾಖಲಾತಿಯಲ್ಲಿ ಏನಿದೆ ಅದು ಆಲ್ಮೋಸ್ಟ್ ಎಲ್ಲ ಒಂದೇ ಇರುತ್ತೆ.
ಹಾಂ, ಅದೆಲ್ಲ ಸೇಮ್ ಇರುತ್ತೆ. ಹಾಂ, ಬರೀ ಮೆಡಿಕಲ್ ಮತ್ತು ಕೋರ್ಟ್ ಅಫಿಡವಿಟು ಎರಡು.
ಬಟ್ ಏನಂದ್ರೆ ಅಫಿಡೇವಿಟ್ ಎರಡರಲ್ಲೂ ಎಲ್ಲ ಅದೇ ಫಾರ್ಮೆಟ್ ಕೇಳ್ತಾರೆ ಅನ್ಸುತ್ತೆ ಬಹುಶಃ. ಬಟ್ ಏನಪ್ಪ ಅಂದ್ರೆ ಅದರಲ್ಲಿ ಮೊದಲೆಲ್ಲ ಆನ್ಲೈನ್ ಬಿಟ್ಟಿರ್ತಕ್ಕಂಥ ಎಲ್ಲಾನು ಅವ್ರು ತಗೊಳ್ತಾರೆ ಅಂತ ಒಬ್ಬೊಬ್ರು ಕೆಲವೊಂದು ತಗೊಂಡಿದ್ದಾರೆ.
ಹಾಂ,
ನಮ್ಮಲ್ಲಿ ಈಗ ಒರಿಜಿನಲ್ಲು ಎಲ್ಲ ಅವ್ರು ಕೇಳ್ತಕ್ಕಂಥದ್ದು ಎಲ್ಲದನ್ನು ತಗೊಂಡಿಲ್ಲ ಅವರು.
ಓಕೆ, ಹಾಂ,
ಒರಿಜಿನಲ್ ನಮಗೆ ಕೆಲವೊಬ್ರು ಒರಿಜಿನಲ್ ಡಿ ಎಲ್ ತಗೋತಾರೆ, ಅದು ತಗೋತಾರೆ ಅಂತ ಹೇಳಿದ್ರು.
ಹೌದು. ಒರಿಜಿನಲ್ ಡಿ ಎಲ್ ತಗೊಂಡಿಲ್ವಾ?
ಇಲ್ಲ, ಒರಿಜಿನಲ್ ಡಿ ಎಲ್ ಮಾತ್ರ ಇನ್ನೂ ಇಸ್ಕೊಂಡಿಲ್ಲ ಸದ್ಯಕ್ಕೆ. ಡಿಪೋದಲ್ಲಿ ಇಸ್ಕೋತಾರೆ ಏನೋ ಗೊತ್ತಿಲ್ಲ, ಬಟ್ ಸದ್ಯಕ್ಕಂತೂ ತಗೊಂಡಿಲ್ಲ.
ಹಾಂ ಹಾಂ, ಓಕೆ,
ನಮ್ಮ ಹತ್ರ ಸದ್ಯಕ್ಕೆ ಒರಿಜಿನಲ್ ತಗೊಂಡಿರೋದು S S L C marks card, ಕನ್ನಡ ಮಾಧ್ಯಮ, ಗ್ರಾಮೀಣ ಇದ್ದರೆ ಗ್ರಾಮೀಣ ಮಾಧ್ಯಮ ಒರಿಜಿನಲ್ಲು, ಅದು ಬಿಟ್ಟರೆ ಮಾಮೂಲಿ ಇನ್ಕಮ್ ಕ್ಯಾಸ್ಟ್ ಇದೆಯಲ್ಲ ಅದು.
ಹಾಂ ಹಾಂ ಹಾಂ, ಇನ್ಕಮ್ ಕ್ಯಾಸ್ಟು ಅವೆಲ್ಲ. ಹಾಂ, ಹೌದು.
ಅದು ಬಿಟ್ಟರೆ ನೋಡಿ ನಿಮ್ಮದು ಮಾಮೂಲಿ ಮೆಡಿಕಲ್ ಸರ್ಟಿಫಿಕೇಟು.
ಒಂದು ಫೋಟೋನಾ? ಒಂದು ಫೋಟೋನಾ? ಫೋಟೋ ಎಷ್ಟು ತಗೊಂಡ್ರು?
ಹಾಂ, ಫೋಟೋ ಮೂರು ಫೋಟೋ ತಗೊಂಡ್ರೆ ನಮ್ಗೆ.
ಸರಿ, ಓಕೆ. ಅದೆಲ್ಲ ತಗೊಂಡು ಏನು ಪ್ರೊಸೀಜರ್ ನಡೀತಿ ಇವತ್ತಲ್ಲಿ?
ಇವಾಗ ಅದೇ ಪ್ರತಿಯೊಬ್ಬರನ್ನ ಡಾಕ್ಯುಮೆಂಟ್ನ ಚೆಕ್ ಮಾಡಿ ಅವ್ರಿಗೆ ಒಂದು ಎರಡು ಕಾಪಿ ಇರುತ್ತೆ ಅವ್ರ ಹತ್ರ.
ಹಾಂ,
ಎರಡು ಕಾಪಿ ಎಂಡಸ್ ಅಂದರೆ ಒಂದು ಅಕ್ನಾಲಜ್ಮೆಂಟ್ ಥರ ಕೊಡ್ತಾರೆ.
ಓಕೆ,
ಎರಡು ಕಾಪಿ ಅವರು ಇಲ್ಲಿದೆಯಲ್ಲ ಇದೇ ಕಾಪಿ ನಾನು ಹೇಳ್ತಾ ಇದ್ದೀನಿ, ಇದೇ ಸೇಮ್ ಇವಾಗ ಏನು ನಿಮ್ಗೆ ಆಗಲೇ ತೋರಿಸಿದ್ನಲ್ಲ ಅದರಲ್ಲೇ ಇದು ಈ ಥರದ್ದು ಎರಡು ಇರುತ್ತೆ.
ಗೊತ್ತಾಯ್ತು ಗೊತ್ತಾಯ್ತು ಆಗಲೇ. ಹೌದು ಹೌದು, ಹಾಂ, ಹೌದು, ಹಾಂ ಹಾಂ
ಒಂದು ಅವ್ರು ಇಸ್ಕೋತಾರೆ, ಒಂದು ಇದೆಲ್ಲ ನಾನು ಒರಿಜಿನಲ್ ಕೊಟ್ಟಿದ್ದೀನಿ ಅನ್ನೋಕ್ಕೆ ಇಲ್ಲಿ ಈ ಥರದ್ದೆಲ್ಲ ಇಷ್ಟು ಒರಿಜಿನಲ್ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಇದು ನಮಗೆ ನೆನಪಲ್ಲಿ ಇವಾಗ ಇಲ್ಲ.
ಹಾಂ, ಓಕೆ ಓಕೆ. ಒಂದು ಅವ್ರಿಗೆ, ಒಂದು ನಿಮಗೆ.
ಹೌದು, ಅಷ್ಟೇ.
ಹಾಂ, ಅದರ ನಂತರ
ಅದಾದ ನಂತರ ಅದನ್ನ ಆಗೋಷ್ಟೊತ್ತಿಗೆ ಮಧ್ಯಾಹ್ನ ಮೂರು ಮೂರುವರೆ ಆಯಿತು.
ಇಷ್ಟೇ ಪ್ರೊಸೆಸ್ ಆಗಕ್ಕೆ ಮಧ್ಯಾಹ್ನ ಮೂರು ಗಂಟೆ.
ಹೌದೌದು, ಎಲ್ರದ್ದು ಪ್ರತಿಯೊಬ್ಬರದ್ದು, ಯಾಕಂದ್ರೆ ಅಲ್ಲಿ ಮೂರು ಡಿವಿಷನ್ ಇಂದ ಟೋಟಲ್ ಮೂರು ಡಿಪೋದಿಂದ ಬಂದಿರ್ತಾರಲ್ಲ ಈ ಸಲ, ಎಲ್ಲರನ್ನ ಮಾಡ್ಬೇಕಲ್ವಾ, ಟೈಮ್ ಹಿಡೀತು.
ಅಭ್ಯರ್ಥಿಗಳು ಬಂದಿರ್ತಾರೆ, ಹೌದು. ಹಾಂ
ಅದಾದ ನಂತರ ಅಷ್ಟೇ, ಊಟ ಮುಗಿಸ್ಕೊಂಡಾದ ನಂತರ ಒಂದು ಮೂರು ಮೂರುವರೆಗೆ ಒಂದು ಹಾಲ್ಗೆ ಕರ್ಕೊಂಡೋಗಿ ಅಲ್ಲೊಂದು ಎಲ್ಲ ನಮ್ಮ ಡಿ ಸಿ ಅವರು ಅವರು ಎಲ್ಲ ಆಡಳಿತಾಧಿಕಾರಿಗಳೆಲ್ಲ ಬಂದಿರ್ತಾರೆ.
ಹಾಂ ಹಾಂ ಹಾಂ,
ಅವರು ಬಂದು ಸಂಸ್ಥೆ ಬಗ್ಗೆ ಮತ್ತು ನಾವು ಹೆಂಗೆ ಪಬ್ಲಿಕ್ ಜೊತೆ ನಡ್ಕೋಬೇಕು, ಆಮೇಲೆ ನಾವು ಯಾವ ಥರ ಡ್ಯೂಟಿ ಮಾಡಬೇಕು, ಶಿಸ್ತು ಹೆಂಗೆ, ಆಮೇಲೆ ನೀವು ಕಾಲ ಕೆಲಸದಲ್ಲಿ ಯಾವ ಥರ ತಾಳ್ಮೆ ಮುಖ್ಯ, ಎಲ್ಲ ಪ್ರತಿಯೊಂದು ಅವರು ಒಂದು ಎರಡರಿಂದ ಮೂರು ಅವರ್ ನಮಗೆ ಹೌದು ಮಾರ್ಗದರ್ಶನ ಪ್ಲಸ್ ಏನೇನು ಅವಶ್ಯಕತೆ ಎಲ್ಲ ಅದನ್ನು ಒಂದು ಸ್ಪೀಚ್ ಕೊಡ್ತಾರೆ.
ಹ್ಞೂ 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 ಸ್ಪೀಚ್ ಕೊಡ್ತಾರೆ. ಓಕೆ
ಅದನ್ನು ಮುಗಿಸೋಷ್ಟೊತ್ತಿಗೆ ಒಂದು ಹತ್ತತ್ರ ಆರು ಗಂಟೆ ಮೇಲೆ ಆರು ಗಂಟೆ ಆಯಿತು ಅಂತ.
ಓಕೆ,
ಅದಾದ ನಂತರ ಸದ್ಯಕ್ಕೆ ಇಷ್ಟ ಆಗಿದೆ. ಆದ ನಂತರ ಮತ್ತೆ ಮಾಮೂಲಿ ನಮಗೆ ನಾಳೆ ಬೆಳಿಗ್ಗೆ ಇದಾಗ್ತದೆ, ತರಬೇತಿಗೆ ಕಳಿಸಿದ್ದಾರೆ.
ಎಲ್ಲಿಗೆ?
ನಮ್ಮದು ಸೆಂಟ್ರಲ್ ಡಿವಿಷನ್ ಬರೋದ್ರಿಂದ, ಬೆಂಗಳೂರು ಸೆಂಟ್ರಲ್ ಡಿವಿಷನ್ ಬರೋದ್ರಿಂದ ನಮಗೆ ಮಾಲೂರು ಬಂದಿದೆ.
ಓಕೆ.
ಅಂದರೆ ನಾಲ್ಕು ನಾಲ್ಕು ಡಿವಿಷನ್ ನಡುವೆ ಒಂದು ಕೇಂದ್ರ ಕೊಟ್ಟಿದ್ದಾರೆ, ತರಬೇತಿ ಕೇಂದ್ರ.
ಹೌದು ಹೌದು.
ಈಗ ನಮ್ಮದು ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಸೆಂಟ್ರಲ್ ಡಿವಿಷನ್ನು ಮತ್ತು ಕೋಲಾರ, ಇದು ಮೂರು ಸೇರಿ ಮಾಲೂರು ಹಾಕಿದ್ದಾರೆ.
ಮಾಲೂರು ಕೊಟ್ಟಿದ್ದಾರೆ. ಓಕೆ. ಮಾಲೂರು ಹಾಕಿದ್ದಾರೆ. ಓಕೆ. ಅಮ್
ಉಳಿದವರೆಲ್ಲ ಅದು ಸುಮಾರು ಆರು ಇದೆಯಲ್ವಾ, ಆ ಕಡೆ ಮೈಸೂರು ಇದೆಲ್ಲ ಇರೋರು ಮಳವಳ್ಳಿ ಹೋಗ್ತಾರೆ, ಹಾಸನ ಇರೋರು ಹಾಸನ, ಆ ಕಡೆ ಇರೋರೆಲ್ಲ ತುಮಕೂರು ಇರೋರೆಲ್ಲ ಹಾಸನ.
ಹೌದು ಹೌದು. ಹ್ಞೂ ಹ್ಞೂ. ಆಮೇಲೆ ಇವತ್ತು ನೀವು ಬೆಳಗ್ಗೆ ಎಷ್ಟು ಗಂಟೆಗೆ ಹೋಗಿದ್ರಿ ಇದಕ್ಕೆ ಡಿವಿಷನ್ಗೆ?
ಹತ್ತು ಗಂಟೆಗೆ ಹೋಗಿದ್ವಿ.
ನಿಮಗಿನ ಮುಂಚೆ ಏನಾದರೂ ಬಂದಿದ್ರ ಜನ?
ಸುಮಾರು ಜನ ಬರ್ತಾರೆ.
ಹಾಂ, ಈಗ ಸೀನಿಯರಿಟಿ ಬಗ್ಗೆ ಒಂದು ಸ್ವಲ್ಪ ಅಭ್ಯರ್ಥಿಗಳ ಕನ್ಫ್ಯೂಷನ್ ಇದೆ. ಈಗ ಎಂಟು ಗಂಟೆಗೆ ಯಾರಾದರೂ ಹೋಗಿದ್ರು ಅನ್ಕೊಡ್ರಿ ನಿಮ್ಗಿನ ಮುಂಚೆ ಹೋದವ್ರಿಗೆ, ಈಗ ಅವ್ರಿಗೆ ಸೀನಿಯರಿಟಿ ಫಸ್ಟ್ ಕೊಟ್ರಾ?
ಓಕೆ, ಇಲ್ಲ ಇಲ್ಲ, ಆ ಥರ ಇಲ್ಲ.
ಹಾಂ
ಸುಮಾರು ಜನ ಅದೇ ಥರ ಅನ್ಕೊಂಡು ಹೋಗಿದ್ರು, ಎಲ್ಲ ಚೇರೆಲ್ಲ ಹಾಕೊಂಡು ಮುಂದೆ ಎಲ್ಲ ಕುತ್ಕೊಂಡಿದ್ರು.
ಹಾಂ ಹಾಂ
ಬಟ್ ಅವರು ಹೊರಗಡೆ ಬಂದ ತಕ್ಷಣ ಅದನ್ನೇ ಹೇಳಿದ್ರು, ಒಂದು ಲಿಸ್ಟ್ ತಗೊಂಡ್ಬರ್ತಾರೆ, ನೀವು ಕೌನ್ಸಿಲಿಂಗಲ್ಲಿ ಏನು ಸೆಲೆಕ್ಟ್ ಆಗಿರ್ತೀರಲ್ವಾ,
ಹಾಂ ಹಾಂ ಅದೇ ಅದೇ ಫೈನಲ್ ಕಟ್ ಆಫ್ ಲಿಸ್ಟಲ್ಲಿ ಯಾವ ಥರ ಇರುತ್ತೆ?
ಹಾಂ, ಕೌನ್ಸಿಲಿಂಗು ಫ ಕೌನ್ಸಿಲಿಂಗ್ ಅಂತಾನೆ ಸಪ್ರೇಟ್ ಒಂದು ಲಿಸ್ಟ್ ಬಿಟ್ಟಿದ್ದಾರೆ ನೋಡಿ.
ಹಾಂ ಹೌದೌದು. ಹಾಂ
ಆ ಲಿಸ್ಟ್ ಮುಖಾಂತರನೇ ನಿಮ್ಮ ನಮ್ಮ ಡಿವಿಷನಲ್ಲಿ ಯಾರ್ಯಾರು ಸೆಲೆಕ್ಟ್ ಆದಾರೆ ಅದೇ ಒಂದು ಸೀರಿಯಲ್ ಪ್ರಕಾರನೇ ಅಲ್ಲಿ ಚೇರ್ ಹಾಕಿ ಕೂರಿಸಿದ್ರು ಅವರೇ.
ಹಾಂ ಓಕೆ.
ನೀವು ಹೆಂಗೆ ಕೂತ್ಕೋಬೇಡಿ, ನಿಮ್ಮ ಇದೇನಿದೆ ನಿಮ್ಮ ಸೀರಿಯಲ್ ಏನಿದೆ ಆ ಥರನೇ ಕೂತ್ಕೊಳ್ಳಿ ಅಂತ ಅವರು ತಿರ್ಗಾ ಸಪ್ರೇಟಾಗಿ ಚೇರ್ ಹಾಕಿ ಕೂರಿಸಿದ್ರು.
ಹಾಂ ಹ್ಞೂ ಓಕೆ ಓಕೆ.
ಚೇರ್ ಮುಖಾಂತರ.
ಸೊ ಆ ಆ ಲಿಸ್ಟ್ ಪ್ರಕಾರನೇ ಇವಾಗ ಫೈನಲ್ ಆಗಿ ಇದು ತಗೊಂಡ್ರ ಸೀನಿಯರಿಟಿ?
ಹೌದು ಹೌದು, ಹಾಂ, ಆ ಥರ.
ಈ ಬೆಳಿಗ್ಗೆ ಎಂಟು ಗಂಟೆಗೆ ಹೋದವ್ರಿಗೆ ಫಸ್ಟು ಸೀನಿಯರಿಟಿ, ಲೇಟಾಗಿ ಹೋದವ್ರಿಗೆ ಸೆಕೆಂಡ್ ಸೀನಿಯರಿಟಿ ಅಂತ ಏನಿಲ್ಲ.
ಹೌದು, ಇಲ್ಲ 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 ಇಲ್ಲ, ಸೀನಿಯಾರಿಟಿ ಬಗ್ಗೆ ಅವರಲ್ಲಿ ಅದ್ರ ಬಗ್ಗೆ ಏನೂ ಹೇಳಿಲ್ಲ.
ಓಕೆ.
ಬಟ್ ಒಟ್ಟಿನಲ್ಲಿ ನಿಮ್ಮ ಕ್ರಮಾಂಕ ಏನಿದೆ ಅದು ಮಾಮೂಲಿ ಸೀರಿಯಲ್ ನಂಬರ್ ಏನಿದೆ ಅದ್ರ ಪ್ರಕಾರನೇ ಕೂತ್ಕೊಳ್ಳಿ ಅಂತಾನೆ ಹೇಳಿದ್ದು.
ಸೀರಿಯಲ್ ನಂಬರ್ ಏನಿದೆ ಅದ್ರ ಪ್ರಕಾರನೇ ಸೀನಿಯರಿಟಿ. Okay okay
ಅದ್ರ ಪ್ರಕಾರ ಕೂತ್ಕೊಂಡ್ರು. ಕೂತ್ಕೊಂಡ ನಂತರ ಮಾಮೂಲಿ ಅದ್ರ ಪ್ರಕಾರನೇ ಅವರು ಪ್ರತಿಯೊಬ್ಬರದ್ದು ದಾಖಲಾತಿಗಳನ್ನೆಲ್ಲ ನೋಡಿದ್ರು.
ಓಕೆ.
ಅದಾದಮೇಲೆ ಮಾಮೂಲಿ ಎಲ್ಲ ನೋಡ್ಕೊಂಡು ಸಂಜೆ ಆಗೋಯ್ತು. ಬಟ್ ಅದಾದ ನಂತರ ಇನ್ನೊಂದು ಆರ್ಡರ್ ಕಾಪಿ ಕೊಟ್ಟಿದ್ದಾರೆ, ಅದನ್ನು ನಾವು ತರಬೇತಿ ಕೇಂದ್ರಕ್ಕೆ ಹೋಗಿ, ಅದೇನು ಆರ್ಡರ್ ಕಾಪಿ ಆ ಥರ ಅಲ್ಲ, ನಾವು ಲೀಸ್ಟಲ್ಲಿ ನಮ್ಮ ಹೆಸರಿದ್ರೆ ಅಲ್ಲಿ ಒಳಗಡೆ ಬಿಡ್ತಾರೆ ಅನ್ಸುತ್ತೆ ಬಹುಶಃ, ನಮಗೂ ಅದ್ರ ಬಗ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಓಕೆ ಓಕೆ.
ಅದೇ ಬೆಳಗ್ಗೆ ಅಲ್ಲಿಗೆ ಹೋಗಕ್ಕೆ ಹೇಳಿದ್ರೆ ಮಾಲೂರ್ಗೆ ಹೋಗ್ಬೇಕು.
ಹಾಂ ಹಾಂ. ಆಮೇಲೆ ಶರಣ್ ಅವರೇ, ಇವತ್ತು ಯಾರಾದರೂ ಅಬ್ಸೆಂಟ್ ಆಗಿದ್ರಾ ಡಿವಿಷನ್ಗೆ ಇದಕ್ಕೆ ಬಂದಾಗ?
ಹಾಂ ಹೌದು, ನೂ ನಮ್ಮ ಡಿವಿಷನಿಂದ ಮೂವತ್ತೈದು ಮೂವತ್ತೈದು ಒಂದು ಮೂವತ್ತು ಟೋಟಲ್ ನೂರು ಜನನ ಸೆಲೆಕ್ಟ್ ಆಗಿದ್ರು ನಮ್ಮ ಡಿವಿಷನ್ಗೆ.
ಓಕೆ. ಹಾಂ.
ಅದರಲ್ಲಿ ಇವತ್ತು ಐವತ್ತಾರರಿಂದ ಐವತ್ತೆಂಟು ಜನ ಬಂದಿದ್ರು.
ಓಕೆ
ಐವತ್ತೆಂಟು ಜನ ಒಟ್ಟಲ್ಲಿ ಅರವತ್ತು ಜನರು ಒಳಗಡೆ ಬಂದಿದ್ದಾರೆ.
ಓಕೆ ಓಕೆ. ಅಂದ್ರೆ ನಲ್ವತ್ತು ಜನದಷ್ಟು ಹೆಚ್ಚು ಕಮ್ಮಿ ಅಬ್ಸೆಂಟ್ ಆಗಿದ್ದಾರೆ.
ಹಾಂ ಹಾಂ, ಮೊದಲನೇ ದಿನ ಅಲ್ವಾ, ಕೆಲವೊಬ್ರದ್ದು ಸುಮಾರು ಜನರದ್ದು ಮೆಡಿಕಲ್ ಆಗಿಲ್ಲ. ಯಾಕಂದರೆ ಶನಿವಾರ ಭಾನುವಾರ ಬಂದಿರೋದ್ರಿಂದ ಏನಾಗಿದೆ, ಭಾನುವಾರ ಅಂತೂ ನಿಮ್ಗೆ ಗೊತ್ತಲ್ಲ ರಜೆ ಇರುತ್ತೆ, ಶನಿವಾರ ಅರ್ಧ ದಿನ ಇರುತ್ತೆ.
ಹ್ಞೂ ಹ್ಞೂ. ಹೌದು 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 ಹೌದು
ಹಂಗಾಗಿ ಮತ್ತೆ ಈ ಕಂಪಲ್ಸರಿ ಜಿಲ್ಲಾ ಆಸ್ಪತ್ರೆಯಲ್ಲೇ ಗೌರ್ಮೆಂಟ್ ಆಸ್ಪತ್ರೆಯಲ್ಲೇ ತಗೊಳ್ಳೋದ್ರಿಂದ ಶನಿವಾರನೂ ಸುಮಾರು ಜನಕ್ಕೆ ತಗೊಳಕ್ಕಾಗಿಲ್ಲ ಅನ್ಸುತ್ತೆ.
ಹೌದು. ಹಾಂ ಹಾಂ
ಹಂಗಾಗಿ ಸುಮಾರು ಜನ ಮೆಡಿಕಲ್ ಆಗಿರೋದು.
ಓಕೆ, ಅವ್ರಿಗೆ ಅವಕಾಶನೂ ಇದೆಯಲ್ವಾ ಒಂದನೇ ತಾರೀಕುವರೆಗೂ ಮಾಡಿಸ್ಕೊಂಬರೋದು?
ಹೌದು ಹೌದು, ಖಂಡಿತ ಒಂದನೇ ತಾರೀಕುವರೆಗೂ ಬರ್ಬೋದು.
ಇವಾಗ ಇನ್ನೊಂದು ಡೌಟ್ ಇದೆ ನನಗೆ. ಇವಾಗ ನೀವು ಹೇಳಿದ್ರಿ ಸೀನಿಯರಿಟಿ ಏನೋ ಮ್ಯಾಟ್ರ್ ಆಗಲ್ಲ, ಸೀರಿಯಲ್ ಪ್ರಕಾರನೇ ತಗೋತಾ ಇದ್ದಾರೆ, ಸೀರಿಯಲ್ ಪ್ರಕಾರನೇ ಅವ್ರು ಸೀನಿಯರಿಟಿ ಕೊಡ್ತಾರೆ ಅಂತ.
ಹೌದು
ಈಗ ನೀವು ಇವತ್ತು ಹೋಗಿ ರಿಪೋರ್ಟ್ ಆಗಿ ಬಂದಿದ್ದೀರಾ, ನಾಳೆಯಿಂದನೇ ನೀವು ಜಾಯ್ನಿಂಗ್ ಆಗಿದ್ದೀರಾ.
ಹೌದು
ಸೊ ನಾಳೆಯಿಂದನೇ ನಿಮ್ಮ ಪೇಮೆಂಟು ಸ್ಟಾರ್ಟ್ ಆದಂಗೆ ಅಲ್ವಾ?
ಹೌದು ಹೌದು
ಹಾಂ. ಸೊ ನೀವು ನಾಳೆ ಎಲ್ಲಿಗೆ ಹೋಗ್ತಿದ್ದೀರಾ? ಮಾಲೂರಿಗೆ ಹೋಗ್ತಿದ್ದೀರಾ ಟ್ರೈನಿಂಗ್ಗೆ.
ಹೌದು, ಟ್ರೈನಿಂಗ್ ಸೆಂಟ್ರಿಗೆ
ಈಗ ಲತಾ ಮೇಡಮ್ ಒಂದನೇ ತಾರೀಕುವರೆಗೂ ನೀವು ಡಿವಿಷನ್ಗೆ ಹೋಗಿ ರಿಪೋರ್ಟ್ ಆಗೋದಕ್ಕೆ ಅವಕಾಶನ ಕೊಟ್ಟಿದ್ದಾರೆ. ಸೊ ಇವಾಗ ಎಕ್ಸಾಂಪಲ್, ಇವಾಗ ಯಾರಾದರೂ ಒಬ್ಬ ಅಭ್ಯರ್ಥಿ ಒಂದನೇ ತಾರೀಕು ಹೋಗಿ ರಿಪೋರ್ಟ್ ಆದ ಅನ್ಕೊಡ್ರಿ, ಸೊ ಅವನಿಗೇನಾದ್ರು ಸೀನಿಯರಿಟಿ ಎಫೆಕ್ಟ್ ಬೀಳುತ್ತಾ ಏನು?
ಒಂದನೇ ತಾರೀಕು ಹೋಗೋದ್ರಿಂದ ಸೀನಿಯಾರಿಟಿ ಎಫೆಕ್ಟ್ ಬೀಳಲಿಕ್ಕಿಲ್ಲ. ಬಟ್ ಏನಪ್ಪ ಅಂದರೆ ಇವ್ರೀಗ ಏನೀಗ ಟ್ರೈನಿಂಗು ಅವ್ರ ಟೈಮಿಗೆ ಅವ್ರು ಕೊಟ್ಟಿರೋಂಥ ಡೇಟ್ಗೆ ಹೋಗಲಿಲ್ಲ ಅಂದರೆ ತಿರ್ಗಾ ಅವ್ರದ್ದು ಟ್ರೈನಿಂಗ್ ಹಿಂದೆ ಹೋಗುತ್ತೆ.
ಹಾಂ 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 ಹಾಂ
ಅವ್ರು ಹೇಳ್ದಕ್ಕೆ ಈಗ ನಾವು ನಮ್ಮ ಸೀರಿಯಲ್ ಪ್ರಕಾರ ಹೋದರೆ ಇವಾಗ ನಾವು ಟ್ರೈನಿಂಗ್ ಹೋಗ್ಬಿಡ್ತೀವಿ.
ಹೌದು
ಆಬ್ಸೆಂಟ್ ಆಗಿರೋದ್ರಿಂದ ಏನಾಗುತ್ತೆ, ನೆಕ್ಸ್ಟ್ ಇಯರ್ ಅಂತ ಬ್ಯಾಚ್ ಇರ್ತಾರಲ್ವಾ, ಆ ಬ್ಯಾಚ್ ಜೊತೆ ಇವ್ರನ್ನ ಸೇರಿಸ್ತಾರೋ ಇಲ್ವೋ ಗೊತ್ತಿಲ್ಲ.
ಹೌದು.
ಯಾಕಂದ್ರೆ ಅವರೆಲ್ಲರದ್ದು ಆಗೋ ತನಕ ಇವ್ರು ಕಾಯ್ಬೇಕು ಏನೋ ಗೊತ್ತಿಲ್ಲ.
ಓಕೆ
ಹಂಗಾಗಿ ಅವ್ರು ಸ್ವಲ್ಪ ದಿನ ಹಿಂದೆ ಉಳಿತಾರೆ.
ಓಕೆ
ಹಿಂದೆ ಉಳಿತಾರೆ ಅಂದರೆ ಸೀನಿಯಾರಿಟಿಲಿ ಆಗಲ್ಲ ಅನ್ಸುತ್ತೆ.
ಹಾಂ
ಹಿಂದೆ ಉಳಿಯೋದ್ರಿಂದ ಅವ್ರಿಗೆ ಏನಾಗುತ್ತೆ, ಟ್ರೈನಿಂಗ್ ತಿರ್ಗಾ ಇವತ್ತು ನಾಳೆ ಅಂದ್ಕೊಂಡು ಮೂರ್ನಾಲ್ಕು ದಿನ ಆಬ್ಸೆಂಟ್ ಆಗುತ್ತೆ.
ಓಕೆ,
ಆಬ್ಸೆಂಟ್ ಆಗೋದ್ರಿಂದ ಡಿಪೋದಲ್ಲೂ ಮೂರ್ನಾಲ್ಕು ದಿನ ಲೇಟ್ ಆಗುತ್ತೆ, ಹಿಂದೆ ಉಳಿಯುತ್ತೆ.
ಹಿಂದುಳಿಯುತ್ತೆ,
ನಾಳೆ ದಿನ ಅವರು ಪರ್ಮಿಟ್ಗೆ ಒಂದು ನಾಲ್ ಈಗ ನಾವು ನಾಲ್ಕೈದು ದಿನ ಮುಂಚಿತವಾಗಿ ನಮಗೆ ಸರ್ವಿಸ್ ಸಿಗ್ಬೋದು, ಅವ್ರಿಗೊಂದು ನಾಲ್ಕೈದು ದಿನ ಲೇಟ್ ಆಗುತ್ತೆ ಅಷ್ಟೇ.
ಪರ್ಮಿಟ್ಗೆ ಲೇಟ್ ಆಗುತ್ತೆ. ಓಕೆ, ಆಮೇಲೆ ಮತ್ತೇನಾದರೂ ಕಂಡೀಷನ್ಸ್ಗಳನ್ನ ಹೇಳಿದ್ರ ಶರಣ್ ಅವರೇ? ಯೂನಿಫಾರ್ಮು.
ಕಂಡೀಷನ್ಸ್ ಹಾಂ, ಯೂನಿಫಾರ್ಮ್ ಅಂತೂ ಕಡ್ಡಾಯವಾಗಿ ಹಾಕೊಂಡು ಹೋಗ್ಲೇಬೇಕು.
ಓಕೆ,
ಈಗ ನೀವು ನಿಮ್ಮ ಇದಕ್ಕೆ ಏನೋ ಡಿವಿಷನ್ಗೆ ಹೋಗ್ಬೇಕಾದ್ರೆ ಯೂನಿಫಾರ್ಮ್ ಹಾಕೊಂಡು ಹೋಗ್ಲೇಬೇಕು. ಸುಮಾರು ಜನ ಇವತ್ತು, ಹೌದು ಹೌದು, ಸುಮಾರು ಜನ ಇವತ್ತು ಬಂದಿದ್ರು.
ಅದೇ ಡಿವಿಷನ್ ರಿಪೋರ್ಟ್ ಆಗೋಕೆ ಹೋಗೋದಾರ. ಹಾಂ ಹಾಂ
ಅದರಲ್ಲಿ ಸುಮಾರು ಒಂದು ಸುಮಾರು ಜನ ಇದ್ದರು.
ಯೂನಿಫಾರ್ಮ್ ಹಾಕೊಂಡ್ ಬಂದಿದ್ರ ಎಲ್ಲರೂ?
ಅಲ್ಲ, ಎಲ್ಲರ ಹತ್ರ ಇತ್ತು, ಬಟ್ ಸುಮಾರು ಜನ ಎಲ್ಲರ ಹತ್ರ ಅಂದರೆ ಸುಮಾರು ಒಂದು ನಾಲ್ಕೈದು ಜನರ ಹತ್ರ ಇರಲಿಲ್ಲ.
ಹಾಂ ಓಕೆ
ಇದ್ರೂ ಕೆಲವೊಬ್ರು ಹಂಗೆ ಒಳಗಡೆ ಇಟ್ಕೊಂಡಿದ್ರು. ನಾವು ಸಹ ಶರ್ಟೇ ಹಾಕೊಂಡು, ಬಾರಿ ಪ್ಯಾಂಟ್ ಹಾಕೊಂಡು ಹೋಗಿದ್ವಿ, ಶರ್ಟ್ ನಮ್ಮ ಬ್ಯಾಗಲ್ಲಿತ್ತು.
ಓಕೆ, ಹೌದು ಹೌದು ಹಾಂ ಹಾಂ
ಬಟ್ ಅವ್ರು ಅಲ್ಲಿ ಹೋದ್ಮೇಲೆ ಹೇಳಿದ್ರು, ಇಲ್ಲ ಯೂನಿಫಾರ್ಮ್ ಹಾಕೊಳ್ಳೇಬೇಕು ನೀವು ಅಂತ ಹೇಳಿದ್ರು. ಆವಾಗ ನಂತರ ನಾವು ಹಾಕೊಂಡ್ವಿ, ಮೊದಲೇ ಹಾಕೊಂಡು ಪ್ರಿಪೇರ್ ಆಗಿ ಹೋಗಿದ್ವಿ.
ಓಕೆ ಓಕೆ ಹಾಂ
ಬಟ್ ಬೇಜಾರೇನೆಂದರೆ ನಮ್ಮ ಕೆಲವೊಬ್ರು ನಮ್ಮ ಮೇಲೆ ಈ ಡ್ರೈವರು ಕಂಡಕ್ಟರ್ಗಳ ಮೇಲೆ ಯಾಕೆ ಕೆಲವೊಬ್ರು ಈ ಗೌರವ ಕಮ್ಮಿ ಆಗುತ್ತೆ ಅಂದರೆ, ಸುಮಾರು ಪಬ್ಲಿಕ್ ಯಾಕೆ ಆ ಥರ ನೋಡ್ತಾರಂದ್ರೆ, ನೋಡಿ ಒಂದು K S R T C ಇಲಾಖೆಗೆ ಬಂದಿದ್ದಾರೆ ಸುಮಾರು ಜನ ಇವತ್ತು ಅಭ್ಯರ್ಥಿ ನೈಟ್ ಪ್ಯಾಂಟಲ್ಲೆಲ್ಲ ಬಂದಿದ್ದಾರೆ.
ಹಾಂ ಹಾಂ ಹೌದು. ಎಲ್ಲಿಗೆ ಡಿವಿಷನ್ ರಿಪೋರ್ಟ್ ಆಗೋದಕ್ಕಾ?
ಡಿವಿಷನಾಗೆ ನೈಟ್ ಪ್ಯಾಂಟಲ್ಲಿ ಬಂದಿದ್ರು, ಸರಿನಾ?
ರಿಪೋರ್ಟ್ ಆಗೋದಕ್ಕೆ ನೈಟ್ ಪ್ಯಾಂಟ್ ಹಾಕೊಂಡು?
ಹೌದು, ಅದೇ ಈಗ ಅದನ್ನೇ ಹೇಳ್ತೀನಿ, ಅದಕ್ಕೆ ಬಂದಿದ್ರು.
ಹಾಂ ಹಾಂ ಹಾಂ
ಅದು ಎಷ್ಟು ನನಗೆ ಅದು ಬೇಜಾರಾಯಿತು. ಯಾಕಂದರೆ ಈಗ ಇಷ್ಟೊಂದು ಈ ರಿಪೋರ್ಟ್ ಆಗಕ್ಕಂತನೂ ಬಂದ್ರು ಬೆಳಗ್ಗೆ ರೇ ಇದ್ರಲ್ಲಿ ಹಾಕೊಂಡ್ ಬಂದಿದ್ದಾರೆ, ಏನು ಯೂನಿಫಾರ್ಮ್ ಇತ್ತು ಅವ್ರ ಹತ್ರ ಪಾಪ, ಬಟ್ ಅಂದ್ರೂ ಅವ್ರು ಹಾಕೊಂಡಿರ್ಲಿಲ್ಲ.
ಯೂನಿಫಾರ್ಮ್ ಇಲ್ಲದೆ ಬಂದೆ. ಹಾಂ, ಇದ್ರೂ ಹಾಕೊಂಡಿಲ್ಲ. ಹಾಂ
ಸುಮಾರು ಜನ ಹೇಳಿದ್ಮೇಲೆ ಅವರು ಮತ್ತೆ ತಿರ್ಗಾ ಡ್ರೆಸ್ ಚೇಂಜ್ ಮಾಡ್ಕೊಂಬಂದ್ರು.
ಓಕೆ.
ಹಂಗೆ ನಮಗೆ ಸ್ವಲ್ಪ ನಾವು ಅದು ಆ ವಿಷಯದಲ್ಲಿ ನಾವು
ಯೂನಿಫಾರ್ಮ್ ಸ್ವಲ್ಪ ಕಾಳಜಿ ವಹಿಸ್ಕೋಬೇಕು.
ಹೌದು ಖಂಡಿತ ಹಾಕೊಳ್ಳೇಬೇಕು, ಅಲ್ಲಂತೂ ಬೇಕೇ ಬೇಕು.
ಹಾಂ, ಈಗ ನೀವು ಟ್ರೈನಿಂಗ್ ಹೋದ್ರು ಯೂನಿಫಾರ್ಮ್ ಕಡ್ಡಾಯ.
ಅವ್ರು ಒಳಗೆ ಒಳಗಡೆನೆ ಬಿಟ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ.
ಹಾಂ, ಯೂನಿಫಾರ್ಮ್ ಇಲ್ಲ ಅಂದರೆ ಒಳಗಡೆನೆ ಬಿಡಲ್ಲ.
ಹಾಂ, ಒಳಗಡೆ ಬಿಡಲ್ಲ ಅಂತ ಹೇಳಿದ್ದಾರೆ.
ಓಕೆ, ಡಿವಿಷನಿಗೆ ರಿಪೋರ್ಟ್.
ಈಗ ಅಲ್ಲಿ ನಮಗೆ ಡಿವಿಷನಲ್ಲಿ ಹೇಳಿದ್ದು.
ಓಕೆ, ಯೂನಿಫಾರ್ಮ್ ಕಡ್ಡಾಯ.
ಹೌದು.
ಮತ್ತು ಇವಾಗ ಬಸ್ಸಲ್ಲಿ ಫ್ರೀಯಾಗಿ ಓಡಾಡೋದಕ್ಕೆ ನಿಮಗೆ ಟ್ರೈನಿಂಗ್ ಹೋಗೋದಕ್ಕೆಲ್ಲ ಪಾಸ್ ಫ್ರೀ ಕೊಟ್ರಾ ಏನು?
ಇಲ್ಲ ಇಲ್ಲ, ಪಾಸ್ ಅಂದ್ರೆ ಇಲ್ಲ ಇಲ್ಲ, ಆರ್ಡರ್ ಕಾಪಿ ಕೊಟ್ಟಿದ್ದಾರಲ್ವಾ, ಅದನ್ನೇ ತೋರಿಸ್ಕೊಂಡು ನೀವು ಓಡಾಡ್ಬೋದು ಅಂತ ಹೇಳಿದ್ದಾರೆ.
ಇನ್ಮೇ ಇವತ್ತಿಂದ ಕಡ್ಡಾಯ ಫ್ರೀನಾ? ಹಾಂ, ಓಕೆ.
ಹಂಗಂತೇಳಿ ನೀವು ಅಧಿಕಾರ ಚಲಾಯಿಸ್ಬಿಡಿ, ನಿಮ್ದು ಏನಿದೆ ಅದು ತೋರಿಸಿ, ಯೂನಿಫಾರ್ಮಲ್ಲಿ ಹೋಗ್ಬಿಡಿ ನೀವು.
ಹಾಂ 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 ಯೂನಿಫಾರ್ಮಲ್ಲಿ ಹೋಗಿ, ಯೂನಿಫಾರ್ಮಲ್ಲಿ ಹೋದರೆ ಕೇಳಲೆ ಕೇಳದೆ.
ಯೂನಿಫಾರ್ಮಲ್ಲಿ ಹೋಗಿ ಅದೇನಿದೆ ತೋರಿಸಿ, ಹೇಳಲ್ಲ ಅಂತಲ್ಲ, ಯೂನಿಫಾರ್ಮಲ್ಲಿ ಹೋಗಿ ನೀವು ಸ್ಟಾಫ್ ತೋರಿಸಿ, ಆರ್ಡರ್ ಕಾಪಿ ತೋರಿಸ್ಕೊಂಡು ನೀವು ಟ್ರಾವೆಲ್ ಮಾಡ್ಬೋದು.
ಹೌದು, ಆರ್ಡರ್ ಕಾಪಿ ತೋರಿಸಿ. ಓಕೆ
ಬಟ್ ಡಿಪೋಗೆ ಹೋದ್ಮೇಲೆ ನಿಮಗೆ ನಾವು ಪಾಸದು ಕೊಡ್ತೀವಿ ಅಂತ ಹೇಳಿ.
ಓಕೆ ಓಕೆ ಈ ಬಸ್ಸಲ್ಲಿ ಓಡಾಡೋದಕ್ಕೆ ಪಾಸ್ ಕೊಡ್ತಾರೆ.
ಹೌದು ಖಂಡಿತ.
ಆಮೇಲೆ ಶರಣವರು ಇನ್ನೊಂದು, ನೀವೇನೇನು ಇವಾಗ ದಾಖಲಾತಿಗಳು ರೆಡಿ ಮಾಡಿಸ್ಕೊಂಡು ಹೋಗಿ ಈಗ ಡಿವಿಷನ್ಗೆ ಏನು ರಿಪೋರ್ಟ್ ಹಾಕಿ ಬಂದ್ರಲ್ಲ, ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲನೂ ಕೂಡ ನನಗೆ ಒಂದು ಸೆಟ್ ಜೆರಾಕ್ಸ್ ಕೊಡಿ. ನಾನು ಅದನ್ನು ಪಿ ಡಿ ಎಫ್ ಅಲ್ಲಿ ಹಾಕಿ ಸ್ವಲ್ಪ ಇನ್ನು ಯಾರಾದರೂ ಇನ್ನು ನಾಳೆ ನಾಡಿದ್ದು ಯಾರಾದರೂ ಹೋಗೋರು ಇದ್ದರೆ ಹುಡುಗರುಗಳು, ಅವರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ. ಯಾವ ಥರ ಕೋರ್ಟ್ ಅಫಿಡೇವಿಟ್ ಮಾಡಿಸ್ಕೊಳ್ಳೋದು ಮತ್ತು ಮೆಡಿಕಲ್ ಯಾವ ಥರ ಮಾಡಿಸ್ಕೊಳ್ಳೋದು. ನಿಮ್ಮ ಹೆಸರನ್ನ ನಾನು ಬ್ಲರ್ ಮಾಡಿ ಹಾಕ್ತೀನಿ, ಆ ಜಾಗದಲ್ಲಿ ಅವ್ರ ಹೆಸರು ಹಾಕ್ಕೊಳ್ಳಿ ಅಷ್ಟೇ.
ಹಾಂ ಅಲ್ಲ ಆಯ್ತು, ತೊಂದರೆ ಇಲ್ಲ.
ಹಾಂ
ಡಾಕ್ಯುಮೆಂಟ್ಸ್ ಏನು ಬಿಟ್ಟಿದಾರಲ್ವ ಅವ್ರು ಆನ್ಲೈನಲ್ಲಿ, ಪ್ರತಿಯೊಂದು ಅದೇ ಇರೋದೇ ಇರೋದು, ಬೇರೆ ಏನಿಲ್ಲ.
ಹಾಂ ಅದೇ ಇರುತ್ತೆ. ಈಗ ಕೆಲವೊಬ್ರಿಗೆ ಕೋರ್ಟ್ ಅಫಿಡೇವಿಟ್ ಯಾವ ಥರ ಅಂತ ಗೊತ್ತಾಗ್ತಿಲ್ಲ ಅದು.
ಕೋರ್ಟ್ ಅಫಿಡವಿಟ್ ಸೇಮ್ ಮ್ಯಾಟ್ರು, ಅದರಲ್ಲಿ ಏನಿಲ್ಲ.
ಹಾಂ, ನಿಮ್ಮದು ಕೊಡಿ, ನಿಮ್ದು ಕೊಟ್ಟಿರೋದನ್ನು ನಾನು ಹಾಕ್ತೀನಿ.
ಬಟ್ ಹಾಂ ಅದರಲ್ಲಿ ಡೇಟ್ ಮಾತ್ರ ಇದೆ, ಆ ಡೇಟ್ನ ನೀವು ಮೆನ್ಷನ್ ಮಾಡಿ ಬೇಕಾದ್ರೆ ಅದರಲ್ಲಿ ತೋರಿಸ್ತೀನಿ.
ಮತ್ತು ಮೆಡಿಕಲ್, ಹಾಂ ಮೆಡಿಕಲ್ ಒಂದು ಕೊಡಿ, ಮೆಡಿಕಲ್ ಒಂದು ಹಾಕಿರ್ತೀನಿ. ಅಂದರೆ ನಿಮ್ಮ ಹೆಸರು ಬ್ಲರ್ ಮಾಡಿ ಹಾಕ್ತೀನಿ ನಾನು ಅದರಲ್ಲಿ, ಬೇರೆಯವ್ರಿಗೆ ಯಾರಿಗಾರು ನೋಡೋರಿಗೆ ಸ್ವಲ್ಪ ಈಸಿ ಆಗಲಿ ಅಂತ.
ಸರಿ, ಓಕೆ, ತೊಂದರೆ ಇಲ್ಲ, ಅದೇನು ತೊಂದರೆ ಇಲ್ಲ.
ಹ್ಞೂ ಮತ್ತೆ ಏನಾದರೂ ಮಾಹಿತಿಗಳ ಏನಾದರೂ ಹೇಳಿದ್ರೆ ಹೆಚ್ಚಿನ ಮಾಹಿತಿಗಳನ್ನ ಏನಾದರೂ?
ಹೆಚ್ಚಿನ ಮಾಹಿತಿ ಏನಿಲ್ಲ, ಅದೇ ಅಷ್ಟು ಟ್ರೈನಿಂಗ್ ಅಂತೂ ಕಂಪಲ್ಸರಿ ಹೋಗ್ಬೇಕಂತ ಹೇಳಿದ್ದಾರೆ.
ಹಾಂ, ಓಕೆ, ಮೂರು ದಿವಸ ಟ್ರೈನಿಂಗಾ?
ಅದಾದ ನಂತರ ಮತ್ತೆ ತಿರ್ಗಾ ಡಿಪೋದಲ್ಲಿ ಮೂರು ದಿನ ಟ್ರೈನಿಂಗ್ ಇರುತ್ತೆ.
ಓಕೆ
ಆ ಮೂರು ದಿನ ಮಾಮೂಲಿ ಹಿಂದ್ಗಡೆ ಕಳಿಸ್ತಾರೆ, ಕಂಡಕ್ಟರ್ ಡ್ರೈವರ್ ಹಿಂದ್ಗಡೆ.
ಓಕೆ.
ಅವ್ರ ಹತ್ರ ನಾವು ಎಲ್ಲ E T M machine operate ಮಾಡೋದು ಹೆಂಗೆ ಅಲ್ಲೂ ಕಲಿಸಿರ್ತಾರೆ ಟ್ರೈನಿಂಗ್ ಸೆಂಟ್ರಲ್ಲಿ.
ಹಾಂ, ಟ್ರೈನಿಂಗ್ ಸೆಂಟರ್ ಮಾಲೂರಲ್ಲೂ ಕಲಿಸ್ತಾರೆ.
ಹಾಂ, ಅಲ್ಲಿ ಕಲಿಸಿರ್ ಕಲಿಸಿರ್ತಾರೆ.
ಹಾಂ,
ಬಟ್ ಅಂದ್ರೂ ಈಗ ಅಲ್ಲಿ ಟ್ರೈನಿಂಗ್ ಸೆಂಟ್ರಲ್ಲಿ ಅನ್ನೋದಕ್ಕಿಂತ ಪಬ್ಲಿಕ್ ಜೊತೆ ಹೆಂಗೆ ಅಂತ ಗೊತ್ತಾಗುತ್ತೆ.
ಓಕೆ ಓಕೆ.
ಅದನ್ನು ಮೂರು ದಿನ ಕಲಿಸ್ತಾರೆ.
ಅಲ್ಲಿ ಗಾಡಿ ಓಡಿಸೋದು ಹೇಳ್ಕೊಡ್ತಾರಂತ ಅಥವಾ ಏನು?
ಹೌದೌದು, ಟ್ರೈನಿಂಗ್ ಸೆಂಟ್ರಲ್ಲಿ ನಿಮಗೆ ಹೌದೌದು ಟ್ರೈನಿಂಗ್ ಸೆಂಟರ್ ಬಸ್ ಓಡಿಸೋದು,
ಅದನ್ನು ಟ್ರೈನಿಂಗ್ ಕೊಡ್ತಾರೆ. ಬಸ್ ಓಡಿಸೋದು ಟ್ರೈನಿಂಗ್ ಕೊಡ್ತಾರೆ, ಟಿಕೆಟ್ ಕೊಡೋದು ಟ್ರೈನಿಂಗ್ ಕೊಡ್ತಾರೆ.
ಟಿಕೆಟ್ ಕೊಡೋದು, ಆಮೇಲೆ ನೀವು ಹೆಂಗಿರ್ಬೇಕು, ಆಮೇಲೆ ಜನರನ್ನ ಹತ್ಸ್ಕೊಳ್ಳೋದು ಹೆಂಗೆ, ಸ್ಟಾಪ್ ಹೆಂಗೆ ನಿಲ್ಲಿಸ್ಬೇಕು, ಪ್ಲಾಟ್ಫಾರ್ಮ್ಗೆ ಹಾಕೋದು ಹೆಂಗೆ ಬಸ್ಸು, ಹಾಂ, ಆಮೇಲೆ ಬಸ್ ಸ್ಟ್ಯಾಂಡಲ್ಲಿ ಪ್ಲಾಟ್ಫಾರ್ಮ್ಗೆ ಹಾಕೋದು ಹೆಂಗೆ, ಎಲ್ಲನೂ ಹೇಳ್ಕೊಡ್ತಾರೆ.
ಯಾವ ಥರ ಶಿಸ್ತುಬದ್ಧವಾಗಿರಬೇಕು. ಹಾಂ, ಡಿಪೋಗಳಲ್ಲಿ ಪ್ಲಾಟ್ಫಾರ್ಮ್ ಹಾಕೋದಂಗೆ. ಹಾಂ ಹಾಂ, ಓಕೆ. ಸಂಪೂರ್ಣವಾಗಿ ಇದ್ರ ಬಗ್ಗೆ ನಿಮಗೆ ಟ್ರೈನಿಂಗ್ ಕೊಡ್ತಾರೆ.
ಹೌದು.
Okay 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 thank you Sharan ಅವರೇ, ಒಳ್ಳೇದಾಗಲಿ ನಿಮಗೂ. ಸೊ ಇವತ್ತು ಆಲ್ಮೋಸ್ಟ್ ಫಸ್ಟ್ ಸೋಮವಾರನೇ ಹೋಗಿ ನೀವು ರಿಪೋರ್ಟ್ ಆಗಿದ್ದೀರಾ. ಸೊ ಅದು ವಿತ್ ಯೂನಿಫಾರ್ಮಲ್ಲಿ ಹೋಗಿರೋದ್ರಿಂದ ನಮಗೂ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ನಾವು ಕೂಡ ವಿಡಿಯೋ ಮುಖಾಂತರ ಎಲ್ಲರಿಗೂ ಹೇಳ್ತಾ ಇದ್ದೀವಿ, ಬಟ್ ನಾವು ಅಲ್ಲಿ ಕೌನ್ಸಿಲಿಂಗ್ ಹೋದಾಗಲೂ ಕೂಡ ನಾಲ್ಕು ದಿನ ನಾನು ಅಲ್ಲೇ ಇದ್ದೆ ಹೆಡ್ ಆಫೀಸ್ ಹತ್ರನೇ. ಬಟ್ ಎಲ್ಲೋ ನೂರಕ್ಕೊಬ್ಬರು ಯೂನಿಫಾರ್ಮಲ್ಲಿ ಬಂದಿರೋದು ನೋಡಿ ನನಗೂ ಬೇಜಾರಾಯಿತು. ಬಟ್ ಇನ್ನು ಮೇಲಾದರೂ ಒಬ್ಬ ಡ್ರೈವರ್ಗೆ ಮರ್ಯಾದೆ ಸಿಗಬೇಕು ಅಂತಂದರೆ ದಯವಿಟ್ಟು ಎಲ್ಲರೂ ಇವಾಗ ನೋಡಿ ಯಾವ ಥರ ಶರಣ್ ಅವರು ಯೂನಿಫಾರ್ಮ್ ಹಾಕ್ಕೊಂಡು ಹೋಗಿದ್ದಾರೆ. ಸೊ ದಯವಿಟ್ಟು ಒಂದು ಯೂನಿಫಾರ್ಮನ್ನು ಸೊ ನೀವು ಆಲ್ಮೋಸ್ಟ್ ಸ್ವಲ್ಪ ಶಿಸ್ತುಬದ್ಧವಾಗಿ ಇರಿ ಅಂತ ಯೂನಿಫಾರ್ಮ್ ಹಾಕ್ಕೊಂಡು ಅಂತ ಹೇಳ್ತಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಧನ್ಯವಾದಗಳು ಶರಣ್ ಅವರೇ, thank you.